ಕಾರ್ಯಕ್ರಮದ ಹಿಂದಿರುವ ವ್ಯಕ್ತಿ, ವ್ಯಕ್ತಿತ್ವ, ಶಕ್ತಿ, ಅವರ ಕೈ, ಅವರು ಯಾವಾಗಲೂ ನಗುಮುಖದ ಅತ್ಯಂತ ಸರಳ ಸಜ್ಜನಿಕೆಯ ವ್ಯಕ್ತಿತ್ವ, ಹೆಸರಿಗೆ ತಕ್ಕ ಹಾಗೆ ವರಲಕ್ಷ್ಮಿಯೇ ಹೌದು, ಹಾಗೆ ಸರಸ್ವತಿ ಪುತ್ರಿಯೂ ಹೌದು. ಅವರಿಗೆ ಇಂದಿನ ಕಾರ್ಯಕ್ರಮದಲ್ಲಿ ಗೌರವವನ್ನು ಸಲ್ಲಿಸ್ತಾ ಇದ್ದೇವೆ. ಡಾಕ್ಟರ್ ವಿಕ್ರಮ್ ಬಸವಂತ ಶಿಂಗಾಡೆರವರು ಆಸೀನರಾಗಬೇಕು ಅಂತ ಹೇಳಿ ಕೇಳ್ಕೊಂತಾ ಇದ್ದೀನಿ. ಹೊಸ ವರ್ಷದ ಅಭಿನಂದನೆಗಳು, ಪ್ರೀತಿಯ ಒಂದು ಕ್ಷಣ ಅಂತಾನೆ ಹೇಳಬಹುದು. ಶ್ರೀ KR Manjunath
ಘಟ್ಟ ಇದು ವಂದನಾರ್ಪಣೆಯ ಸಮಯ. ವಂದನಾರ್ಪಣೆಯನ್ನ ವಿಶೇಷವಾಗಿ ಕೂಗು ಚಲನಚಿತ್ರ ನಿರ್ಮಾಪಕರಿದ್ದಾರೆ, ಅವರ ಒಂದು ನುಡಿಮುತ್ತಿದೆ. ಅವರು ಒಂದು ನಿಮಿಷ ಮಾತನಾಡ್ತಾರೆ, ನಂತರ ಗುರುಗಳ ಆಶೀರ್ವಚನ ಇದೆ. ಮತ್ತು ವಿಶೇಷವಾಗಿ ಎಲ್ಲ ಗಣ್ಯಮಾನ್ಯರ ಈ ಒಂದು ಉಪಸ್ಥಿತಿನಲ್ಲಿ ಈ ಕಾರ್ಯಕ್ರಮ ನಿಜವಾಗ್ಲೂ ಅರ್ಥಪೂರ್ಣ ಪಡೆದುಕೊಂಡಿದೆ ಅಂತ ನಾನು ನೆನೆಸ್ತೀನಿ. ಸ್ನೇಹಿತರೆ, ಹಿತೈಷಿಗಳೇ, ಸಾಧಕರೇ, ಇಷ್ಟು ಬೇರೆ ನಿಮ್ಮೆಲ್ಲರನ್ನ ಗೌರವಿಸಿ ಸನ್ಮಾನಿಸಿದ್ದಾರೆ. ನಾವು ಅವ್ರಿಗೆ ಹೇಗೆ ಗೌರವ ಕೊಡ್ಬೋದು? ಇನ್ನೊಮ್ಮೆ ಎದ್ದು ನಿಂತು ಚಪ್ಪಾಳೆ ಕೊಡೋಣ ಈ ಸಾಧಕರಿಗೆ. ಈ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಸರ್, ನೀವು ಕೂತ್ಕೊಳ್ಳಿ ಸರ್, ನೀವು ನಿಮಗೆ ಅವ್ರು ಗೌರವ ಕೊಡ್ತಿದ್ದಾರೆ.
ಗೋವಿಂದ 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 ಶ್ಯಾಮ ರಾಧೆ ಕೃಷ್ಣ ಗೋವಿಂದ ಗೋವಿಂದ ಪರಮಾನಂದ ಆನಂದ ಗೋವಿಂದ ಗೋವಿಂದ ಪರಮ.
FA David ರವರು ತಯಾರಾಗಿರ್ಬೇಕು. ಶ್ರೀ FA David ರವರು ವೇದಿಕೆಯ ಎಡಭಾಗಕ್ಕೆ ಆಗಮಿಸಬೇಕು ಅಂತ ಹೇಳಿ ಕೇಳಿಕೊಂತ ಈಗ ಶ್ರೀ ಸುರೇಶ್ ಹನುಮಂತ ಕುಲಕರ್ಣಿರವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಧನ್ಯವಾದಗಳು.
ಜನಪದ ಕಲಾವಿದರಾದಂತಹ ಶ್ರೀ ಕುಮಾರ್ ಜೋಗಿ ಕುಮಾರ್ ಅಂತಾನೆ ಹೆಸರುವಾಸಿಯಾಗಿರುವಂತಹ ಹಾಸುಹೊಕ್ಕಾಗಿ ಬೆರೆತಿರುವಂತಹ ಸಾಹಿತ್ಯವೇ ಜನಪದ ಸಾಹಿತ್ಯ. ಇವತ್ತು ಆ ಜನಪದ ಸಾಹಿತ್ಯವನ್ನು ಶ್ರೀಮಂತಗೊಳಿಸ್ತಿರೋದೇ ನಮ್ಮ ಜನಪದ ಕಲಾವಿದರು, ಗಾಯಕರು. ನಮ್ಮ ವಿಭಿನ್ನವಾದಂತಹ ಒಂದು ಕಲಾ ಸಂಸ್ಕೃತಿ, ನಮ್ಮ ಕರ್ನಾಟಕದ ಒಂದು ಸಂಸ್ಕೃತಿಯೇ ಜನಪದ ಸಂಸ್ಕೃತಿ. ಇಂತಹ ಜನಪದ ಗಾಯಕರಿಗೆ ತಮ್ಮೆಲ್ಲರೂ ಒಂದು ಪ್ರೀತಿಯ ಚಪ್ಪಾಳೆ ಬರಲಿ ಬಂಧುಗಳೇ. ಅಭಿನಂದನೆಗಳು. ತದನಂತರ ಶ್ರೀ ಎಫ್.ಎ. ಡೇವಿಡ್ ರವರು ಕ್ರೀಡಾ ಕ್ಷೇತ್ರದಲ್ಲಿ ಇವರಿಗೆ ಗೌರವವನ್ನು ಸಲ್ಲಿಸ್ತಾ ಇದ್ದೇವೆ. ದಯಮಾಡಿ ಡೇವಿಡ್ ಸರ್ ಅವರು ಗೌರವವನ್ನು ಸ್ವೀಕರಿಸಬೇಕು ಅಂತ ಹೇಳಿ ಕೇಳಿಕೊಂಡು ರಾಷ್ಟ್ರೀಯ ಕ್ರೀಡಾ ರತ್ನ ರಾಜ್ಯ ಪ್ರಶಸ್ತಿಯನ್ನು ನೀಡಿ ಗೌರವಿಸ್ತಾ ಇದ್ದೇವೆ. ಅಭಿನಂದನೆಗಳು.
ಚಾಗದ ಭೋಗದ ಅಕ್ಕರದ ಗೇಯದ ಗೊಟ್ಟಿಯ ಅಲಂಪಿರಿಂಪುಗಳ್ಗಾಗರವಾದ ಮಾನಸರೇ ಮಾನಸರು. ಅಂತವರಾಗಿ ಪುಟ್ಟಲೇನಾಗಿಯುಂ ಏನುಂ ತೀರ್ದ ಪುದೆ ತೀರದೊಡಂ ಮರಿದುಂಬಿಯಾಗಿ ಮೇಣ್ ಕೋಗಿಲೆಯಾಗಿ ಪುಟ್ಟುವುದು ನಂದನದೋಳ್ ಬನವಾಸಿ ದೇಶದೊಳು. ಆದಿಕವಿ ಪಂಪನ್ನ ನೆನೆಸ್ಕೊಳ್ತಾ ನಮ್ಮ ಕರುನಾಡು ಇದೆ.
ಮತ್ತೊಮ್ಮೆ ತಮ್ಮೆಲ್ಲರ ಚಪ್ಪಾಳೆಯೊಂದಿಗೆ ಮುಂದಿನ ಪ್ರಶಸ್ತಿ ಪುರಸ್ಕೃತರು ಡಾಕ್ಟರ್ ಎಚ್ ನರಸಿಂಹಮೂರ್ತಿ ಅವರು ದಯಮಾಡಿ ವೇದಿಕೆಗೆ ಅಲಂಕರಿಸಬೇಕು ಅಂತ ಕೇಳ್ಕೊತಾ ಇದ್ದೇನೆ. ಧನ್ಯವಾದಗಳು ಮಾಡ್ತಾ ಇದ್ದಾರೆ. ತನ್ಮೂಲಕ ಸಮಾಜದ ಪ್ರಗತಿಗೆ, ಸಮಾಜದ ಮುನ್ನಡೆಗೆ ಬಹಳಷ್ಟು ಕೆಲಸವನ್ನ ಮಾಡ್ತಾ ಇದ್ದಾರೆ. ಇನ್ನಷ್ಟು ಕಾರ್ಮಿಕ ಕೆಲಸಗಳ ಜೊತೆಯಲ್ಲಿ ಮಾಡ್ತಾ ಇದ್ದೇನೆ. ಧನ್ಯವಾದಗಳು, ಅಭಿನಂದನೆಗಳು. ಗಣ್ಯಾತಿ ಗಣ್ಯರಿಂದ ಈಗ ಗೌರವವನ್ನು ಸಲ್ಲಿಸ್ತಾ ಇದ್ದೇವೆ. ಸಂತೋಷ್ ಹೆಗ್ಡೆ ಸರ್ ಅವರು, ಆರ್ತಿ ಮೇಡಮ್ ಅವರು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸೋದ್ರ ಮುಖೇನ ಪ್ರಶಸ್ತಿಯನ್ನ ನೀಡಿ ಇನ್ನಷ್ಟು ಅವರ ಜವಾಬ್ದಾರಿಯನ್ನ ಹೆಚ್ಚಿಸ್ತಾ ಇದ್ದಾರೆ ಬಂಧುಗಳೇ. ಮುಧೋಳ ತಾಲೂಕು, ಬಾಗಲಕೋಟೆ. ಅಭಿನಂದನೆಗಳು ಶ್ರೀ ಮಹಾದೇವ್ ಹನುಮಪ್ಪ ಮಡ್ಡಿರವರಿಗೆ. ಎಲ್ಲರೂ ಒಂದು ಪುಟ್ಟ ಎಕ್ಸರ್ಸೈಸ್ ಮಾಡೋಣ. ಎಲ್ಲ ಬಲಗೈ ಎತ್ತಿ ಮೇಲೆ, ಎಲ್ಲರೂ ಕೂಡ ಎಡಗೈ ಕೂಡ ಎತ್ತಿ. ಇವಾಗ ಚಪ್ಪಾಳೆ ಹೊಡಿರಿ ನೋಡೋಣ, ಎಷ್ಟು ಚೆನ್ನಾಗಿರುತ್ತಲ್ಲ ಕೇಳೋದಕ್ಕೆ ಚಪ್ಪಾಳೆ ಪ್ರತಿಯೊಬ್ಬರ. ಮುಂದಿನ ಪುರಸ್ಕೃತರು ಶ್ರೀ ಸಂತೆ ಕಸಲಗೆರೆ ಶಿವರಾಜುರವರು, KN Shivaraju ಅಂತ ಹೇಳಿ ಎಲ್ಲರೂ ಪ್ರೀತಿ ಪಾತ್ರರಾಗಿರುವಂತಹ ಶ್ರೀ ಸಂತೆ ಕಸಲಗೆರೆ ಶಿವರಾಜುರವರು ತಯಾರಾಗಿರ್ಬೇಕು. ಈಗ ಡಾಕ್ಟರ್ ಪದ್ಮನಾಭ ಕೆ ನಾಯಕ ನಟರು, ಕೂಗು ಚಲನಚಿತ್ರದ ಅವರು ಗೌರವವನ್ನ ಸ್ವೀಕರಿಸಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೇನೆ. ಇವರ ನಂತರ ಬೀರಪ್ಪ ಆರ್ ಪೂಜಾರ ತಯಾರಾಗಿರ್ಬೇಕು.
ನಮ್ಮ ಕಾರ್ಯಕ್ರಮ ಅಂತ ಹೇಳಿದ್ರೆ ಕರ್ನಾಟಕದ ಮೂಲೆ ಮೂಲೆಯಿಂದ ಎಲ್ಲ ಸಾಧಕರು ಅವರು ಪಡೆದಿರುವ ಒಂದು ಸ್ನೇಹ, ವಿಶ್ವಾಸ, ರಾಜ್ಯ ಪ್ರಶಸ್ತಿಯನ್ನು ನೀಡಿ ಗೌರವಿಸ್ತಾ ಇದ್ದೇವೆ. ಲಾಲ್ ಬಹದ್ದೂರ್ ಧನ್ಯವಾದಗಳನ್ನ ಸಲ್ಲಿಸ್ತಾ ಎಲ್ಲ ಗಣ್ಯಾತಿ ಗಣ್ಯರು.
ಚಪ್ಪಾಳೆಗಳಿಂದ ಗೌರವಪೂರ್ವಕವಾಗಿ ವೇದಿಕೆಗೆ ಅವ್ರನ್ನ. ಆತ್ಮೀಯ ಬಂಧುಗಳೇ, ಸಾಧಕರೇ, ಇದು ಮೊದಲನೇ ಸುತ್ತಿನ ಪ್ರಶಸ್ತಿ ಪ್ರದಾನ ಸಮಾರಂಭ. ಅರ್ಥಪೂರ್ಣವಾಗಿ ಮೂಡಿ ಬಂತು ಅಂತ ಭಾವಿಸ್ತೀನಿ. ಹಾಗಿದ್ರೆ ಒಂದು ದಿವ್ಯ ಸಾನ್ನಿಧ್ಯವನ್ನ ವಹಿಸಲಿಕ್ಕೆ ಆಗಮಿಸಿರುವ ಪರಮ ಪೂಜ್ಯರು ಆರೂಢ ಭಾರತಿ ಮಹಾಸ್ವಾಮಿಗಳು, ವಿಶೇಷವಾಗಿ ವಿಜಯವಾಣಿ ಪತ್ರಿಕೆಯಲ್ಲಿ ಪ್ರತಿದಿನ ಗುರುಗಳ ಒಂದು ಲೇಖನ ಬರುತ್ತೆ. ತಾವೆಲ್ಲರೂ ಕರ್ನಾಟಕದಾದ್ಯಂತ ನೋಡಿರ್ತೀರ. ಪ್ರಸ್ತುತ ವಿಚಾರಧಾರೆಗಳ ಕುರಿತಾಗಿ ಬಹಳ ಅರ್ಥಪೂರ್ಣವಾಗಿ ಕೆಲವೇ ಪದಗಳಲ್ಲಿ ಮನಮುಟ್ಟೋ ರೀತಿಯಾಗಿ ಬರೀತಾರೆ. ಇವತ್ತಿನ ಕೃತಿ ಬಿಡುಗಡೆ ಸಮಾರಂಭದಲ್ಲಿ ಅವರು ಇರಬೇಕಂತ ನಾನು ಬಹಳ ಆಸೆ ಪಟ್ಟಿದ್ದೆ. ಯಾಕಂದ್ರೆ ಡಾಕ್ಟರ್ BR Hiremath sir ಅವರ ಈ ಕೃತಿ ಬಿಡುಗಡೆಗೆ ಅವರು ಇರಬೇಕಂತ ನಂಗೆ ಬಹಳ ಆಸೆ ಇತ್ತು. ಆದಾಗ್ಯೂ ಕೂಡ ನನಗೆ ಆ ಕೊರಗು ಈಗ ಕಾಡ್ತಿದೆ. ಹಾಗಾಗಿ ಕಾರ್ಯಕ್ರಮದಲ್ಲಿ ಗುರುಗಳಿಗೆ ಸಂತೋಷ್ ಹೆಗಡೆ ಸರ್ ಅವರ ಅಮೃತ ಹಸ್ತದಿಂದ ಒಂದು ಕೃತಿಯನ್ನು ನೀಡುವ ಮೂಲಕ ಆ ಒಂದು ಅತೃಪ್ತಿಯನ್ನ ಈಗ ತೃಪ್ತವಾಗಿಸ್ಕೊಳ್ತಾ ಇದ್ದೀನಿ. ಒಂದು ಚಪ್ಪಾಳೆ ನಿರೀಕ್ಷೆ ಮಾಡ್ತಾ.
ಬುದ್ಧ, ಬಸವ, ಅಂಬೇಡ್ಕರ್ ಕೃತಿಯನ್ನ ಗುರುಗಳಿಗೆ ನೀಡೋದ್ರ ಮುಖೇನ ಇಂದಿನ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದ್ದಾರೆ. ಈಗ ಗುರುಗಳ ಪಾದಕಮಲಗಳಿಗೆ ನೆನಪಿಗೆ ಬರುತ್ತೆ. ಗುರು ಗೋವಿಂದೋನು ಕಡೆ ಕಾಕೆ ಲಾಗೋಪಾಯ್ ಬಲಹಾರಿ ಗುರು ಅಪನಿ ಗೋವಿಂದ ಕೋದಿಯೋ ಬತಾಯ್ ಅಂತಾರೆ. ಅಂದ್ರೆ ಗುರು ಗೋವಿಂದ ಇಬ್ರು ಜೊತೆ ನಿಂತ್ರೆ ನಾನು ಯಾರಿಗೆ ಮೊದಲು ನಮಸ್ಕಾರ ಮಾಡ್ಲಿ, ಇವನು ಗೋವಿಂದ ಅಂತ ತೋರಿಸ್ತಂತ ನನ್ನ ಗುರುಗಳಿಗೆ ನನ್ನ ಮೊದಲನೇ ನಮಸ್ಕಾರ ಅಂತ ಹೇಳ್ತಾರೆ. ಇಂದು ಅಂತ ಗುರುಗಳ ಆಶೀರ್ವಾದವನ್ನ ನಾವು ಇವತ್ತು ಪಡ್ಕೊಂಡಿದ್ದೇವೆ ಬಂಧುಗಳೇ.
ಆತ್ಮೀಯರ, ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಈ ನಾಡಿನ ದಿವ್ಯ ಚೈತನ್ಯ ಶಕ್ತಿ, ಚೇತನ ಶಕ್ತಿ, ಆ ನ್ಯಾಯ ದೇವತೆಯ ಸುಪುತ್ರರು, ಈ ನಾಡಿನ ಮಾರ್ಗದರ್ಶಕರು, ಮುಂದಿನ ಜನಾಂಗದ ದಾರಿ ದೀಪ ಸಂತೋಷ್ ಹೆಗಡೆ ಸರ್ ಅವರು ನಮ್ಮ ಜೊತೆಗಿದ್ದಾರೆ. ಅವರ ನುಡಿಮುತ್ತುಗಳನ್ನ ಕೇಳಲಿಕ್ಕಾಗಿ ಅನೇಕರು ಕಾಯ್ತಿದ್ದೀರಾ. ಮತ್ತು ಈ ಸಮಾರಂಭದಲ್ಲಿ ಇರ್ತಕ್ಕಂಥ ಉಳಿದ ಎಲ್ರಿಗೂ ಗುರುಗಳ ಅಮೃತ ಪ್ರಶಸ್ತಿ ಪ್ರದಾನ ಆಗುತ್ತೆ. ಅವರ ನುಡಿಮುತ್ತುಗಳಿಗಾಗಿ ಕಿವಿಯಾಗೋಣ, ಕಣ್ಣಾಗೋಣ, ಹೃದಯದ ಕಣ್ಣನ್ನ ತೆರೆದು ಅವರ ಮಾತುಗಳನ್ನ ಕೇಳೋಣ.
ಎಲ್ಲರಿಗೂ ಶುಭ ಮುಂಜಾನೆಯ ವಂದನೆಗಳು. ಈ ಒಂದು ಸುಂದರ ಅರ್ಥಪೂರ್ಣ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂಥ ಪರಮಪೂಜ್ಯ ಡಾಕ್ಟರ್ ಆರೂಢ ಭಾರತಿ ಸ್ವಾಮೀಜಿಯವರೇ, ವೇದಿಕೆಯಲ್ಲಿ ಆಸೀನರಾಗಿರುವಂಥ ಎಲ್ಲ ಗಣ್ಯಮಾನ್ಯರೇ, ಇವಾಗ ತಾನೇ ಹಲವಾರು ಪ್ರಶಸ್ತಿಯನ್ನು ಪಡೆದಂಥ ಗಣ್ಯರೇ, ಮುಂದಕ್ಕೂ ಪ್ರಶಸ್ತಿಯನ್ನು ಪಡೆಯಲಿರುವಂಥ ಗಣ್ಯರೇ, ಸಭೆಯಲ್ಲಿರುವಂಥ ಎಲ್ಲ ಬಂಧುಗಳೇ, ಒಂದು ಉತ್ತಮ ಅರ್ಥಪೂರ್ಣ ಸುಂದರ ಕಾರ್ಯಕ್ರಮ ಅಂತ ಹೇಳಿದರೆ, ಯಾಕಂದರೆ ನನ್ನ ಲೋಕಾಯುಕ್ತದ 5 ವರ್ಷದ ಅನುಭವದಲ್ಲಿ ನಾನು ಕಂಡಂಥ ಅನ್ಯಾಯ ನೀವು ಯಾರೂ ಕಂಡಿರಲಿಕ್ಕಿಲ್ಲ. ಇದು ಯಾಕೆ ಆಗ್ತಾ ಇದೆ ಅನ್ನುವ ಹಿನ್ನೆಲೆಯಲ್ಲಿ ನಾನು ನನ್ನಲ್ಲೇ ಚರ್ಚೆ ಮಾಡಿದಾಗ ನನಗನಿಸಿದ್ದು, ಇದು ವ್ಯಕ್ತಿಗಳ ತಪ್ಪಲ್ಲ, ಇದು ಸಮಾಜದ ತಪ್ಪು. ನಾನು ಚಿಕ್ಕವನಾಗಿದ್ದಾಗ ಅಂಥ ಸಮಾಜದಲ್ಲಿದ್ದೆ. ಆ ಸಮಾಜ ಒಳ್ಳೆಯ ಕೆಲಸ ಮಾಡಿದ್ದವರನ್ನು ಗುರುತಿಸಿ ಪುರಸ್ಕರಿಸ್ತಾ ಇತ್ತು, ತಪ್ಪು ಮಾಡಿದ್ದವರನ್ನು ಶಿಕ್ಷಿಸ್ತಾ ಇತ್ತು. ಅದು ಕೋರ್ಟಿನ ಶಿಕ್ಷೆ ಅಲ್ಲ. ಉದಾಹರಣೆಗೆ ನನ್ನ ಗ್ರಾಮದಲ್ಲಿ ಯಾರಾದರೂ ಜೈಲಿಗೆ ಹೋಗಿದ್ರೆ ನನ್ನ ಪೋಷಕರು ಹೇಳ್ತಾ ಇದ್ರು, ಮನೆ ಹತ್ತಿರ ಹೋಗಬೇಡ ಅಂತ. ಅದು ಶಿಕ್ಷೆ ತಪ್ಪು ಮಾಡಿದ್ದವನಿಗೆ ಮಾತ್ರ ಅಲ್ಲ, ಆತನ ಕುಟುಂಬದ ಸದಸ್ಯರಿಗೆ ಕೂಡ ಅದರ ಪರಿಣಾಮ ಬೀಳ್ತಾ ಇತ್ತು. ಅದರಿಂದ ತಪ್ಪು ಮಾಡೋಕ್ಕೆ ಜನರು ಹೆದರ್ತಾ ಇದ್ರು. ಮಾಡುವವರಿದ್ದರೂ ಸಂಖ್ಯೆ ಬಹಳ ಕಮ್ಮಿ ಆಗಿತ್ತು. ಆದರೆ ಇವತ್ತು ಆ ಸಮಾಜದ ಭಾವನೆಯಲ್ಲಿ ಬದಲಾವಣೆ ಬಂದಿದ್ದಾರವನ್ನು ಪೂಜಿಸುವಂತಹ ಸಮಾಜದಲ್ಲಿ ನಾವಿದ್ದೇವೆ. ಈ ಸಮಾಜದಲ್ಲಿ ಪ್ರಾಮಾಣಿಕರಿಗೆ ಬೆಲೆ ಇಲ್ಲ. ಪ್ರಾಮಾಣಿಕರ ಬಗ್ಗೆ ಮಾತಾಡಿದರೆ ಬಿಡ್ರಿ, ಅವನು ಹುಚ್ಚ, ಅವನು ತಿನ್ನಲ್ಲ, ಇನ್ನೊಬ್ಬನಿಗೂ ತಿನ್ನಕ್ಕೆ ಬಿಡಲ್ಲ ಅನ್ನೋ ಮಾತು ಸರ್ವಸಾಧಾರಣವಾದದ್ದು. ಆ ಹಿನ್ನೆಲೆಯಲ್ಲಿ, ಯಾಕೆಂದರೆ ಇದಕ್ಕೆ ಮೂಲ ಕಾರಣ ಒಂದು ರೋಗ, ದುರಾಸೆ ಅನ್ನೋದು. ಆ ದುರಾಸೆಗೆ ಮಿತಿ ಇಲ್ಲ, ಎಷ್ಟು ಮಾಡಿದ್ರೂ ಸಾಲಲ್ಲ. ನಮ್ಮ ಸಾವಿರ ಕೋಟಿ ರೂಪಾಯಿ ಒಂದು ಹಗರಣದಲ್ಲಿ ಕೊಳ್ಳೆ ಹೊಡೆದರು. ತದನಂತರ 2G ಅನ್ನೋ ಒಂದು ಹಗರಣದಲ್ಲಿ 1,76,000 ಕೋಟಿ ರೂಪಾಯಿ ಒಂದು ಹಗರಣದಲ್ಲಿ. ತದನಂತರ ಕೋಲ್ಗೇಟ್ ಕಲ್ಲಿದ್ದಲಿನ ಹಗರಣದಲ್ಲಿ 1,86,000 ಕೋಟಿ ರೂಪಾಯಿ. ಈ ಸಂಖ್ಯೆ ನಂದಲ್ಲ, ಈ ಸಂಖ್ಯೆ ವಿಚಾರಣೆ ನಂತರ ಕೇಂದ್ರ ಸರ್ಕಾರಕ್ಕೆ ವರದಿ ಮೂಲಕ ಕೊಟ್ಟಂತ ಒಬ್ಬ ಸಂವಿಧಾನದ ಅಧಿಕಾರಿ CAG, the Comptroller and Auditor General of India, ಅವರು ತಮ್ಮ ವರದಿಯಲ್ಲಿ ಹೇಳಿದ್ದಾರೆ, ಈ ಒಂದು ಹಗರಣದಲ್ಲಿ ಇಷ್ಟು ಹಣ ಸೋರ್ಕೊಂಡು ಹೋಗಿದೆ. ಇದನ್ನ ನೀವು ಗೂಗಲ್ಗೆ ಹೋಗಿ ನೋಡ್ಬೋದು. ನಾನು ಹಾಕಿದ ಹೆಸರು, ಇವಾಗ ಹೇಳಿದ ಹೆಸರನ್ನು ಹಾಕಿದ್ರೆ ಅದರಲ್ಲಿ ಎಷ್ಟು ಹೋಗಿದೆ ಅಂತ ಬರ್ತದೆ. ಇದೇ ಸಂಖ್ಯೆ ಅದರಲ್ಲಿ ಕೂಡ ಇದೆ. ಒಂದೊಂದು ಹಗರಣದಲ್ಲಿ ಇಷ್ಟೊಂದು ಹಣ ಸೋರ್ಕೊಂಡು ಹೋದರೆ ಆ ದಶಕದಲ್ಲಿ ಆದಂಥ ಸಾವಿರಾರು ಹಗರಣದಲ್ಲಿ ಸೋರ್ಕೊಂಡು ಹೋದಂಥ ಹಣ ಎಷ್ಟಿರ್ಬೋದು?
1985ರಲ್ಲಿ ಅಂದಿನ ಪ್ರಧಾನಮಂತ್ರಿ ದಿವಂಗತ ರಾಜೀವ್ ಗಾಂಧಿ ಅವರು ಮೈಸೂರಲ್ಲಿ ಭಾಷಣದಲ್ಲಿ ಹೇಳಿದ ಮಾತು, ಬಹಿರಂಗವಾಗಿ ಹೇಳಿದ ಮಾತು, ಅಂದು 1985ರಲ್ಲಿ ಸರ್ಕಾರ ಅಭಿವೃದ್ಧಿಗೆ ಕೊಟ್ಟಂತಹ 1 ರೂಪಾಯಲ್ಲಿ ಕೊನೆ ಹಂತಕ್ಕೆ ಹೋದದ್ದು 15 ಪೈಸೆ ಮಾತ್ರ. ಇದು ಗೂಗಲಲ್ಲಿ ಉಂಟು. ನಾವು 2025ರಲ್ಲಿದ್ದೇವೆ, ದುರಾಸೆ ಕಮ್ಮಿ ಆಗಿಲ್ಲ. ಇವತ್ತು 100 ರೂಪಾಯಲ್ಲಿ 15 ಪೈಸೆ ಹೋಗ್ಬೋದು. ಬಂಧುಗಳೇ, ಪರಿಸ್ಥಿತಿ ಗಂಭೀರವಾಗಿದೆ. ಇದಕ್ಕೆ ಬದಲಾವಣೆ ಬರಬೇಕಾದ್ರೆ ಒಂದೇ ಒಂದು ಕಾರಣ, ಈ ದುರಾಸೆಗೆ ಮಟ್ಟ ಹಾಕುವುದು. ಆದರೆ ಜನರು ಈ ಸಮಾಜ ಏನನ್ನು ಬಯಸ್ತದೋ ಅದರ ಹಿಂದೆ ಹೋಗ್ತಾರೆ. ಸಮಾಜ ಇವತ್ತು ಬಯಸುವುದು ಶ್ರೀಮಂತಿಕೆ ಮತ್ತು ಅಧಿಕಾರ. ಶ್ರೀಮಂತಿಕೆ ಪಡೆಯುವುದರಲ್ಲಿ ಏನು ತಪ್ಪಿಲ್ಲ, ಕೋಟ್ಯಾಂತರ ರೂಪಾಯಿ ಮಾಡಿ, ಆದರೆ ಕಾನೂನು ಚೌಕಟ್ಟಲ್ಲಿ ಇನ್ನೊಬ್ಬನ ಜೇಬಿ ಕೈ ಹಾಕಿ ಅಲ್ಲ, ಇನ್ನೊಬ್ಬನ ಹೊಟ್ಟೆ ಕಲ್ಲಾಕಿ ಅಲ್ಲ. ಆ ಒಂದು ನಿಟ್ಟಿನಲ್ಲಿ ಇವತ್ತಿನ ಕಾರ್ಯಕ್ರಮ ನನ್ನ ಅನಿಸಿಕೆಯಲ್ಲಿ ಬಹಳ ಒಂದು ಅರ್ಥಪೂರ್ಣ ಕಾರ್ಯಕ್ರಮ ಅಂತ ತಿಳಿದಿದೆ. ಯಾಕಂದರೆ ಇವತ್ತು ಒಳ್ಳೆ ಕೆಲಸ ಮಾಡಿದಂಥ ಕೆಲವು ವ್ಯಕ್ತಿಗಳನ್ನು ಗುರುತಿಸಿ ಅವರನ್ನು ಸನ್ಮಾನಿಸಿದ್ದಾರೆ. ಇದು ನನ್ನ ಅನಿಸಿಕೆಯಲ್ಲಿ ಒಂದು ಸಮಾಜದ ಜವಾಬ್ದಾರಿ. ಆ ಜವಾಬ್ದಾರಿಯನ್ನು ಇವತ್ತು ಮಂಜು ಅವರು ನಿಭಾಯಿಸಿದ್ದಾರೆ. ಅವರಿಗೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇಂತಹ ಕಾರ್ಯಕ್ರಮಗಳಲ್ಲಿ ಎರಡು ಸಂದೇಶಗಳು ಸಮಾಜಕ್ಕೆ ಹೋಗ್ತದೆ. ಒಂದು, ಒಳ್ಳೆ ಕೆಲಸ ಮಾಡಿದವರಲ್ಲಿ, ಪ್ರಶಸ್ತಿ ಪಡೆದವರಲ್ಲಿ ಒಂದು ಹುರುಪು ಬರ್ತದೆ. ಇನ್ನೂ ಹೆಚ್ಚಿನ ಕೆಲಸ ಮಾಡಿದರೆ ನಾನು ಈ ಸಮಾಜ ನನ್ನನ್ನು ಹೆಚ್ಚಾಗಿ ಗುರುತಿಸ್ಬೋದು, ಹೆಚ್ಚಿನ ಸನ್ಮಾನ ಬರ್ಬೋದು ಅನ್ನೋ ಒಂದು ನಿಟ್ಟಿನಲ್ಲಿ ಒಳ್ಳೆ ಕೆಲಸ ಮಾಡುವ ಆಸೆ ಅವರಲ್ಲಿ ಬರ್ಬೋದು. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರು, ಈ ಕಾರ್ಯಕ್ರಮದ ಬಗ್ಗೆ ತಿಳ್ಕೊಂಡವರಲ್ಲೂ ಕೂಡ ಒಂದು ಹುರುಪು ಬರ್ಬೋದು. ನಾವು ಒಳ್ಳೆ ಕೆಲಸ ಮಾಡಿದರೆ ಖಂಡಿತವಾಗಿಯೂ ಈ ಒಂದು ಸಮಾಜ ನನ್ನನ್ನು ಕೂಡ ಗುರುತಿಸ್ತದೆ ಅಂತ. ಆದ್ದರಿಂದ ಈ ಸಾಮಾಜಿಕ ಬದಲಾವಣೆ ಬರಬೇಕಾದ್ರೆ ಇಂಥ ಕಾರ್ಯಕ್ರಮಗಳಿಂದ ಸಾಧ್ಯವಿದೆ ಅನ್ನೋದು ನನ್ನ ವಿಚಾರ. ಅದಕ್ಕಾಗಿ ಇದೊಂದು ಅರ್ಥಪೂರ್ಣ ಕಾರ್ಯಕ್ರಮ ಅಂತ ನಾನು ತಿಳ್ಕೊಂಡಿದ್ದೇನೆ. ಬಂಧುಗಳೇ, ಇವತ್ತು ಒಂದು ಪುಸ್ತಕದ ಬಿಡುಗಡೆ ಆಗುತ್ತಿದೆ. ಈ ಪುಸ್ತಕದ ಬಿಡುಗಡೆ ಕಾರ್ಯಕ್ರಮ ಕೂಡ ಒಂದು ಅರ್ಥಪೂರ್ಣ ಕಾರ್ಯಕ್ರಮ ಅಂತ ತಿಳ್ಕೊಂಡಿದ್ದೇನೆ. ಯಾಕಂದರೆ ಮೂರು ಜನ, ಅವರನ್ನು ಜನ ಅಂತ ಹೇಳಕ್ಕೆ ಸಾಧ್ಯ ಇಲ್ಲ, ದೇವರಂತ ಹೇಳ್ಬೋದು ಅಂತ ಕಾಣಿಸ್ತದೆ ನನಗೆ. ಅವರು ಸಮಾಜಕ್ಕೆ ಕೊಟ್ಟಂಥ ಕೆಲವು ಸಂದೇಶಗಳನ್ನು ನಾವು ಓದಿ ಅರ್ಥ ಮಾಡಿಕೊಂಡ್ರೆ ಖಂಡಿತವಾಗಿ ಒಂದು ಸಮಾಜದಲ್ಲಿ ಬದಲಾವಣೆ ಬರ್ಬೋದು. ಮಹಾರಾಜರು ತಮ್ಮ ಸಿಂಹಾಸನವನ್ನು ತ್ಯಾಗ ಮಾಡಿ ಜನರಿಗಾಗಿ ಬಂದಂಥ ಒಬ್ಬ ವ್ಯಕ್ತಿ ಅದರಲ್ಲಿದ್ದಾರೆ. ಅದೇ ರೀತಿ ಸಮಾಜದಲ್ಲಿ ಒಂದು ರೀತಿಯ ಬದಲಾವಣೆ ಬರಬೇಕು ಅನ್ನೋ ಹಿನ್ನೆಲೆಯಲ್ಲಿ ಮಿಕ್ಕಿದ ಇಬ್ಬರು ಮಾಡಿದಂಥ ಕೆಲಸಗಳನ್ನು ಈ ಪುಸ್ತಕದಲ್ಲಿ ವರ್ಣಿಸಿದ್ದಾರೆ. ಬಹಳ ಒಂದು ಉತ್ತಮವಾದ ಪುಸ್ತಕ ಇದು.
ಇದನ್ನು ಎಲ್ಲರೂ ಓದಬೇಕನ್ನೋದು ನನ್ನ ಅನಿಸಿಕೆ. ಇವತ್ತು ಮಂಜು ಅವರು ನಿಮಗೆಲ್ಲರಿಗೂ ಪುಸ್ತಕ ಕೊಡ್ತಾ ಇದ್ದಾರೆ. ದಯವಿಟ್ಟು ನೀವು ಮಾತ್ರ ಅಲ್ಲ, ನಿಮ್ಮ ಮಕ್ಕಳಿಗೂ ಕೂಡ ಇದನ್ನು ಓದಿ ಒಂದು ಒತ್ತಾಯ ಮಾಡಬೇಕು. ಅವರಲ್ಲೂ ಕೂಡ ಒಂದು ಒಳ್ಳೆಯ.
ಭಾರತ ಭಾಗ್ಯ ವಿಧಾತ, ಪಂಜಾಬ ಸಿಂಧು ಗುಜರಾಟ ಮರಾಠ ದ್ರಾವಿಡ ಉತ್ಕಲ ವಂಗ, ವಿಂಧ್ಯ ಹಿಮಾಚಲ ಯಮುನಾ ಗಂಗಾ, ಉಚ್ಚಲ ಜಲಧಿತರಂಗ, ತವ ಶುಭ ತವ ಶುಭ ಆಶೀಸ ಮಾಯೆ, ಗಾಹೆ ತವ ಜಯ ಗಾಥಾ. ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ. ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಧನ್ಯವಾದಗಳನ್ನು ಸಲ್ಲಿಸ್ತಾ.